ನಮಸ್ಕಾರ, ಇದು G B S sixty three update channel. ಚಂದಾದಾರರಾಗಿ, subscribe ಆಗಿ. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಆಗುತ್ತಿದ್ದಂತೆ ಪೋಷಕರು ಮದುವೆ ಮಾಡಬೇಡಿ. ಶ್ರೀ ಕಾಗಿನೆಲೆ ಕನಕ ಗುರುಪೀಠದ ಶ್ರೀ ಈಶ್ವರಾನಂದಪುರಿ ಸ್ವಾಮಿಗಳ ಆಶಯ. ದಾವಣಗೆರೆ ಸಮೀಪದ ಚಿಕ್ಕಬೂದಾಳ್ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದ ನಾಮಫಲಕ ಅನಾವರಣ ಮಾಡಿ ಅವರು ಆಶೀರ್ವಚನ ನೀಡುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಆಗುತ್ತಿದ್ದಂತೆ ಪೋಷಕರ ಮದುವೆ ಮಾಡಬೇಡಿ, ಅವರನ್ನು ಮೊದಲು ಶಿಕ್ಷಣವಂತರಾಗಿ ಮಾಡಿ ಎಂದು ಶ್ರೀಗಳು ಕರೆ ನೀಡಿದರು. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಆಗುತ್ತಿದ್ದಂತೆ ಮದುವೆ ಮಾಡುವ ಬದಲು ಅವರನ್ನು ಶಿಕ್ಷಣವಂತರಾಗಿ ಮಾಡುವುದರಿಂದ ಇತಿಹಾಸದಲ್ಲಿ ಇಂದಿರಾ ಗಾಂಧಿ, ಸೋನಿಯಾ ಮತ್ತು ಹಲವಾರು ದಾರ್ಶನಿಕ ಮಹಾನ್ ಮಹಿಳಾ ವ್ಯಕ್ತಿಗಳಂತೆ ಆಗಬಲ್ಲರು. ಇಪ್ಪತ್ತು ವರ್ಷ ದೇಶ ಆಳಿದ್ದು ಕೇಳಿದ್ದೇವೆ. ಅದರಂತೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಇಂದೋರ್ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದ್ದು ಕುರುಬ ಸಮಾಜದ ಹೆಣ್ಣು ಮಗಳು ಎಂದು ಯಾರೂ ಮರೆಯುವಂತಿಲ್ಲ. ಮಹಿಳೆ ಶಿಕ್ಷಣ ಪಡೆದುಕೊಂಡರೆ ಸಮಾಜವನ್ನು ಕಾಪಾಡುತ್ತಾಳೆ ಹಾಗೂ ದೇಶವನ್ನು ಮುನ್ನಡೆಸುತ್ತಾಳೆ. ಹಾಗಾಗಿ ಪೋಷಕರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿ ಎಂದರು. ಜೊತೆಗೆ ಮಕ್ಕಳ ಕೈಗೆ ಮೊಬೈಲ್ ಕೊಡುವ ಬದಲು ಸ್ವತಂತ್ರ ಹೋರಾಟಗಾರರ ಜೀವನ ತಿಳಿಸುವ ಪುಸ್ತಕ ಕೊಡಿ ಹಾಗೂ ಮಹಾನ್ ಪುರುಷರ ಪುಸ್ತಕಗಳನ್ನು ಮನೆಯಲ್ಲಿ ಇಡಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಿ ಎಚ್ ಪರಶುರಾಮಪ್ಪ, ಆನಂದಪ್ಪ, ಮಾಜಿ ಮೇಯರ್ ಎಚ್ ಪಿ ಗೋಣೆಪ್ಪ, ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕ ಪ್ರಸನ್ನ ಕುಮಾರ್, ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀಮತಿ ಆಶಾ ಉಮೇಶ್, ಸುಧಾ ಇಟ್ಟಿಗುಡಿ ಮಂಜುನಾಥ್, ಜಯಣ್ಣ, ಭಗತ್ ಸಿಂಹ, ಮಾರುತಿ, ಶಂಕರಪ್ಪ, ದೊಡ್ಡ ರುದ್ರಪ್ಪ, ಚೆನ್ನಪ್ಪ ಸೇರಿದಂತೆ ಮಹಿಳೆಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ನಮಸ್ಕಾರ, ಇದು G B S sixty three update channel. ಚಂದಾದಾರರಾಗಿ, subscribe ಆಗಿ. ವರದಿ ಪುರಂದರ್ ಲೋಕಿಕೆರೆ.